ಇದಿಂದ ಹುಟ್ಟಿದಾ ನೋಡಿ ಎಡ ನೇಟ್ ಐತೆಂದಳು ಅಂದಿವಾ ಆಹಾ ಅವಾಗ ಹೆಣ್ತಿ ಬರಕ್ರೀ ಏನಪ್ಪಾ ಹೆಂತಿ ಏ ನನ್ನ ಹಾಟ ಕುಡದತೆ ಯಾಕ ಈ ಬಗಲನ ಹೋರಿಗೆ ಬೆಂಕಿ ಹೆಚ್ಚೋ ಮೊದಲ ಇದನ್ನ ನೋಡ್ಕೋ ನಿನ್ನ ಬರ್ತಾಯಿಗೆ ಹೊರಿ ಪ್ರಥಮನೆ ಪರಮಾತ್ಮ ಹೆಂಗಿದ್ದತ್ತ್ರೀ ಹೆಂಗಿದ್ದಪ್ಪ ಓಮನುವಂತ ಶಬ್ದನೆ ಗಂಡ ಐತೆ ಅಂತ ಹೇಳತಾನ ಓ ಹೇಳತಾನ ಓಮನುವಂತ ಶಬ್ದದಲ್ಲ ಅದ ಗಂಡೈತಿ ಆಹಾ ನಿನಗೊಂದು ಭ್ರಮೆ ಆಗ್ಯದ ಓಂ ಅನ್ನುವಂತ ಶಬ್ದ ಗಂಡ ಐತೆ ಕೇಳಿ ಸುಮ್ಮನೆ ಒಂದು ಸಣ್ಣ ಉದಾಹರಣೆ ಕೊಟ್ಟ ಹೇಳುತ್ತ ನಿನಗೆ ಯಾಕಂದ್ರೆ ಇದಲ್ಲ ಯಾಕಲಿ ತಿಳಿತದ ನಿನಗೆ ಹಂಗ ತಿಳಿಯಂಗಿಲ್ಲ ಯಾವಾರ ಯಾಕಂದ್ರೆ ಕತ್ತಿಗೆ ಲಾಕಿ ಪೆಟ್ಟ ಅನ್ನಂಗ ಅದ್ರ ಭಾಷೆದಾಗ ಹೇಳ್ಬೇಕಾಗ್ತದ ನನಗೊಂದು ಮಾತು ಹೇಳೇನ್ರಿ ಅವ ಏನತ್ತ ಈ ಕುದರಿ ಏನ ಕುದುರಿ ಏನ ಕತ್ತಿ ತೊಳಗಿಸಿಂದ ಕುದುರಿ ಮಾಡ್ಬೇಕಂದತ್ತ ಕುದುರಿ ಆಗ್ಲಿಲ್ಲತ್ರಿ ಇದು ಕುದರಿ ಆಗಂಗಿಲ್ಲ ಇದು ಕತ್ತಿನ ಆಗುದು ಅಂತ ಹೇಳತಾನ ಹೊತ್ತು ಬಂದಾಗ ನಿಮ್ಮ ಅಪ್ಪ ಬಂದಾದ್ರೆ ಕಾಲು ಹಿಡ್ದಾನ ಅವ್ರು ಇಲ್ಲಿ ನಿನಗ ಎದ್ರ ಕಾಲ ಕತ್ತಿದ ಕತ್ತಿ ಕಾಲ ಹಿಡ್ದವ್ರ ಬಹಳ ಮಂದಿ ಗೊತ್ತಾ ನಿಮ್ಮ ಅಪ್ಪ ಹಿಡಿತಾನ ಅದ್ರದ್ದು ಕಾಲ ಮಳಿ ಆಗ್ಲಿಕ್ಕಂದ್ರ ಅದ್ರ ಕಾಲ ಹಿಡಿಬೇಕಾಗ್ತದ ಬಂದ್ ಕಾಲ ಹಿಡಿಬೇಕಾಗ್ತದ ಊರೆಲ್ಲ ಮೆರವಣಿಗೆ ತಗದ ಅದ್ರ ಕಾಲ ಹಿಡ್ದಾಗ ನಾ ಮುಂದ್ ದೋತ್ ಚಾಲು ಇರ್ಲಿಕ್ಕೆ ಕೆಲಸ ಇಲ್ರಿ ಏನಿಲ್ಲ ಮತ್ ಕಾತಿ ಅಂದ್ರ ಕಮ್ಮಿ ಅನಿಸೈತಿ ನಿನಗೆ ನೀವು ತಿಳ್ದಾನ ಹಂಗ ನೀವು ತಿಳ್ದಾನ್ರಿ ಹಂಗ ಇರ್ಲಿ ಏನ್ ಹೇಳೇನ್ರಿ ಮಾಸ್ತಾರ ಏನ್ ಎಲ್ಲ ನನ್ನಿಂದ ನನ್ನಿಂದಾಗೈತಿ ನಾ ಮಾಡೀನಿ ಓಮಂದ್ರ ಗಂಡ ಓಮಂದ್ರ ಗಂಡ ಅಂತ ತಮ್ಮ ಒಂದು ಸಣ್ಣ ಉದಾಹರಣೆ ಕೊಟ್ಟು ಹೇಳ್ಬೇಕಂದ್ರ ಹೆಂಗ್ರಿ ನೋಡು ನನ್ನ ಲಗ್ನ ಮೊದಲ ಹೆಂಗ್ರಿ ಸಂಸಾರದ ಸಸಾರ ಮೊದಲ ಸಸಾರ ನನ್ನ ಕಟ್ಟುಗೊಳಕಿತ್ತ ಮೊದಲ ನೀ ರಾತ್ರಿ ಬಾರದಾಗ ಬಾ ಒಂದಕ್ಕ ಬಾ ಬೆಳತಾನ ಸರ್ವತ್ನ ಸಸಾರ ಯಾವಾಗ ನನ್ನ ಲಗ್ನ ಮಾಡ್ಕೊಂಡು ಯಾವಾಗ ನಿನ್ನ ಮನೆಯೊಳಗ ನಾ ನೋಡ ಏನಾಯ್ತು ಮೊದಲ ನೀವ್ ಒಬ್ನ ಇದ್ದಾಗ ಸಸಾರ ಅವಾಗ ಲೆಕ್ಕಿಗೆ ಬಂದಿಲ್ಲ ನೀ ಲೆಕ್ಕಿಗೆ ಬಂದಿಲ್ಲ ಬರೇ ಒಂದ್ ಮದುವೆ ಹಂದ್ರದೊಳಗ ನೂಲು ಸುತ್ತಾಗ ಮಗಿ ಶಾಸಕ ಬಂದಿಲ್ಲ ಇಲ್ಲ ಯಾವಾಗ ನನ್ನ ಲಗ್ನ ಮಾಡ சாக்கோட அவ்வளோ நான் நோடு சது முந்த பூஜை ஓத்து ஏன் கண்டை அந்த ತಮ್ಮ ಓಂ ಗಂಡ ಐತೆ ನಿನಗೆ ಒಂದು ಭ್ರಮೆ ಆಗಿದಾ ಮುಂದಿನ ಪೂಜೆ ನಂದ ಐತದ ಆ ಪೂಜೆ ಇದ್ದಾಗ ಓಂ ತನ್ನುವಂತ ಅನ್ನುವಂತ ನಾಮ ಉಚ್ಚಾರ ಆಗಿದಾ ಉಚ್ಚಾರ ಆಗೇನಾ ಸರ್ಕಾರ ಪೂಜೆ ಇರ್ಲಿಕ್ಕೆ ಅಂದ್ರನ ಹೆಂಗಾ ನಾನಿಗತಲೇ ಓ ಅಂದು ಕೂತಿರಬೇಕಾಗಿತ್ತು ರೀ ಆಗ್ತಿದ್ದಿಲ್ಲ ಏನಿಲ್ಲ ಹೆಂಗೈತೆ ನೋಡಿ ತಮ್ಮ ಯಾವರ ಆ ಇವ್ ಮಾಡೋದಾಗೆ ಹೆಂಗಾಗ್ಲ ಐತೆ ಅಂದ್ರ ಸುಮ್ಮ ಯಾಕೋ ಬಹಳ ಕರೆ ಕಡೆ ಮಂದಿ ಮನಗಲತದ ಒಂದು ಝಲಕ ಕುಡಬೇಕಾಗಿದಾ ಆ ಕುಡ್ರ್ಲೇ ಹೆಂಗ್ರಿ ಮಾಸ್ಟರ್ ಹೆಂಗ್ರಿ ಕಲಿಸಿ ಬಿಡ್ರಿ ಹೋರಿ ಸುದ್ದಿ ಹೋದ್ರಿ ಹೇಳ ಏನಾತ್ರಿ ಮಾಸ್ತರ ಏನಾತ್ರಿ ಈ ಹುಡುಗ ಮಾಡೋದ್ ಹೆಂಗ್ ಆಗ್ಲಾಕತ್ತದಪ್ಪ ಅಂದ್ರೆ ಹೆಂಗ್ ಆಗ್ಲಾತದ ಏನ್ ಕಂಬಗಿ ಸುರೇಶ್ ಅದನ್ನಲ್ಲ ಇವನಂತ ಒಬ್ಬ ಒಂದು ನಾಲ್ಕು ದನಗಳ ಸಾಕಿದ್ದ ಮನಿ ಒಳಗ ಏನಾತವಾಗ ಯಾವ ಕೊಡ್ರಿ ಎದ್ ಕುಂಡ್ರಿ ಬೈ ಕೊಡ್ರಿ ಮನ್ಕೊಳ್ ದಿವ್ಸ ಇರ್ತದ ಹೇಳ್ರಿ ನನ್ ಬಂಗಾರಿ ಕೊಡ್ರಿ ಹೇಳ್ರಿ ಯಾಕಂದ್ರ ಒಂದ್ ನಾಲ್ಕು ದನ ಸಾಕಿದ್ದ ಕಾಮಿಡಿ ಕೇಳ್ರಿ ಬರೇ ನೀವು ಇದೊಂದು ಕಾಮಿಡಿ ಕೇಳ್ರಿ ಅಂದ್ರ ಒಟ್ಟ ಹೊತ್ಕೊಂಡದಕ್ಕ ಮನಗಂಗೆ ಇಲ್ಲಾ ಹಾ ಯಾಕಂದ್ರ ಮನ್ಯಾಗ ದನ ಇದಾವ್ರಿ ಹೊತ್ಕೊಂಡ್ಲಾಕ್ ನೆನಪ ಆಗ್ಲಕ್ ಬೇಕಿದು ಹಾ ಯಾಕಂದ್ರ ಮನ್ಯಾಗ ಒಂದ್ ನಾಕ್ ದನ ಸಾಕಿದ್ದ ದಿನನಿತ್ಯ ಒಂದು ಪದ್ಧತಿ ಇತ್ತು ಇವನಲ್ಲಿ ಹೆಂಗಿತ್ತು ದಿನನಿತ್ಯ ದನಗಳು ಬಿಟ್ಟುಕೊಂಡು ಹೋಗ್ತಿದ್ದ ಅಲ್ಲೇ ಆಜು ವಾಜುಕಿನವರ್ಗಿದ್ರು ನಟ್ರಡವರಾಗಿ ಮನಿ ಇತ್ತು ದಿನನಿತ್ಯ ದನಗಳು ಸಾಕಿದ್ದ ಮೇಸ್ಕೊಂಡು ಬರ್ಲಾಕ್ ಹೋಗ್ತಿದ್ದ ಅಡವಿಗೆ ನಟ್ರಡರಾಗಿ ಮನಿ ಇತ್ತು ಒಂದ್ ದಗದಿ ಅವಾಗಿನ ಮಂದಿ ಹಂಗ ಮುಂಚೆನೇ ಅದಾತ್ ಬರ್ಗನ ಜಳಕ ಮಾಡೋದು ಜಳಕಾ ಮಾಡಿ ಮ್ಯಾಲ ಒಂದು ಮುಂಡ ಹಾಕೊಳ್ಳೋದು ಒಂದ್ ದೋತ್ರ ಗಂಟ ಹಾಕಿ ಬಿಟ್ರ ಅಂದ್ರ ಮುಗ್ದು ಹೋಯ್ತಪ್ಪ ಈಗ ಬಂದ ಒಳಗೊಂದ ಹಾಕುವ ಹೊರಗೊಂದು ಹಾಕುವ ಮತ್ತೆ ಮ್ಯಾಗ ಒಂದ್ ಈಗ ತರ ಚೀಸ್ ಬಂದಾವ್ ಅವಾಗ ಹಂಗಿಲ್ಲ ಹೆಂಗ್ರಿ ಮ್ಯಾಲ ಒಂದ್ ಮುಂಡಾ ಹಾಕೊಳ್ಳೋದ್ರ ಪಾಟ್ನ ಜಳಕ ಮಾಡಿರ್ತಾರೆ ದೋತ್ರ ಗಂಟ ಒಂದ್ ಹಾಕೊಂಡ್ ಕಾಚಿ ಹಾಕೊಂಡ್ ಒಂದ್ ಎದ್ ಬಿಟ್ರ ಅಂದ್ರೆ ಮುಗಿದ್ ಹೋಯ್ತ್ರಿ ಮುಗಿದ್ ಹೋಯ್ತು ಇವನಂತ ಒಂದ್ ಅಗಲ ಮಾಡಿದ್ರಿ ಏನ್ ಮಾಡಿದ್ದ ಮುಂಜಾನೆ ಎದ್ದ ದನಗಳು ಬಿಡು ದನಿಯಾಗ ಜಳಕ ಮಾಡಿದ ಬರಬರ ಜಳಕ ಮಾಡ ನಮ್ ಯಾಗ ಒಂದ್ ಮುಂಡ ಹಾಕೊಂಡ ಕೆಳಗ್ ದೋತ್ರ ಗಂಟ ಹಾಕೊಂಡ ಅಡಿವಿ ಹೋಗಿಬಿಟ್ಟ ದನಗಳು ತಗೊಂಡ ಅಡಿವಿ ಹಾವಿ ಏನಾತವಾಗ ಆ ದನಗಳ ಒಳಗ ಆಕಳ ಒಂದು ತುಂಬಿ ಏಲಕ್ಕಾಗಿತ್ರಿ ಮಾಸ್ತರ ತುಂಬಿ ಏಲಕ್ಕಾಗಿತ್ತು ಆಕಳ ಆಕಳ ತುಂಬಿ ಏಲಕ್ಕಾಗಿತ್ತು ಆ ಆಕಳ ಅಡವಿಯಾಗ ಹೋದ್ರಪ್ಲೆ ಹಾಂಗ ಬಾರ ಒಂದತು ಆಕಳ ಹೋರಿಕರ ಐತ್ರಿ ಆಕಳ ಆಕಳ ಹೋರಿ ಆಯ್ತು ಇವಂಗ್ ಹೌಸ್ ನನ್ನ ಮನೆಯಾಗ ಹೋರಿ ಹುಟ್ಟೈತಿ ಅಂದ್ರೆ ಮತ್ತೆ ಐವತ್ ಸಾವಿರ ಮಾಲಕ್ ಆಗಿಲ್ಲ ಅಂದಿವ तू आतेन हांगा वन जरा होत इर्तना ಹೋಗಬೇಕಪ್ಪ ಇಂದ ಹುಟ್ಟೈತಿ ಹೋರಿ ಆ ನಡಿಲಕ ಬರಂಗಿಲ್ಲ ಸೌಕas ಹೋಗತವ ಅಂತ ಹೇಳಿ ಏನು ಮಾಡಿದಾ ಏನು ಮಾಡಿದಾ तनुಗಳ ಹೊಡ್ಕೊಂಡ ಬರಲಕ ಹೋರಿಕರ ಸಣ್ಣದಿತ್ತು ನೆಟ್ಟಗೆ ನಡಿಲಾಕ ಬರಲಿಲ್ಲ ಹೌದು ಹೌದು ಏನಾತ ಹೋರಿಕರ ತಗೊಂಡ ತಾನ बगला ಹಿಡ್ಕೊಂಡ इर बाळो तागतो ಅಂತ ಲೇಟ್ ಆಗ್ತದ ಅಂತ ಹೇಳಿ ಲೇಟ್ ಆಗತದ ಹೇರಿ ಹಿಡದ ಆ आ ಹೋರಿಕರ ತಗೊಂಡ बगला ಹಿಡದ ಹೋರಿಕರ ಅಜ್ಞಾನ ബാലಕ ಅದಕ್ಕ ಚಾವಟ ಚಾವಟ ಹೌದೌದ್ರಿ ಸುಮ್ಮ ಕೊಂಡ್ರಲಿಲ್ಲ ಅದು ಹೋರಿಕರ ಬಾಗಲಾಗ ಏನ್ ಮಾಡ್ಲಕ್ ಐತ ಹೋರಿಕರ ವಾದ್ಯ ಆಡ್ಲಕ್ ಚಾಲೋ ಮಾಡ್ತಿರ ಅದು ವಾದ್ಯ ಆಡ್ಲಕ್ ಐತ ಮಣಗಣ್ಣ ವಾದ್ಯಾಡಿ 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 ಹೋರಿಕರ ವಾದ್ಯಾಡೋ ಬಡತಿ ಇವನು ದೋತ್ರ ಕಾಲದ ಅಡಿಯಾಗ ಬಿದ್ದಿತ್ರಿ ಇವಂಗ ಖಬರ ಇಲ್ಲ ಇವಂಗ ಖಬರ ಇಲ್ಲ ಇವಂಗ ಖಬರ ಐತಿದಿಲ್ಲ ಏನ್ ಮಾಡಿದ್ದ ಆ ದೋತ್ರ ಕಾಲದ ಕಳಿ ಕರೆ ಮುಂಜಾನೆ ಜಳಕ ಮಾಡಾಗ ಒಂದ್ ಅದಾಗಿತ್ರಿ ಏನಾಗಿತ್ತು ಇವ ಆ ದನಗಳು ಬಿಡುದು ಅನಿಗ್ಯಾಗ ದೋತ್ರ ಒಂದ ಹುಟ್ಟಿದ್ರ ಒಳಗ ಸೊಣ್ಣಿನ ಹಾಕಿದ್ದಿಲ್ಲ ಜತೆನ ಹಾಕಿದಿಲ್ ಇವ ಒಳಗ ಹಂಗ ಬಂದಿದ್ವಿ ಆ ಹೋರಿ ಕರ ಏನ್ ವದ್ಯಾಡಿ ವದ್ಯಾಡಿ ಧೋತ್ರ ಕಳ್ದ ಅಡಿವ್ಯಾಗ ಬಿದ್ದಿತ್ತಲ್ರೀ ಇವ್ಗ ದೋತ್ರ ಕಡೆ ಕೆಳಗ್ ನೋಡ್ಕೊಂಡೇ ಇಲ್ರಿ ಅವ ಹೋರಿ ಕರದ್ ಮ್ಯಾಗ ಲಕ್ಷ ಇತ್ತ ಇವಂಗ ಹ್ಮ್ ಮನಗಂಡ್ರ ಆಯ್ ನಮ್ಮ ಜತೆಬ್ ಕಾಕಾಗಳು ಅಂತ ಕಾಕಗಳ ಸುಮ್ ಕುಂಡ್ರಲಿಲ್ರಿ ನಾ ಅವ್ರನ್ನ ತೊಳಕಿನ್ ನೋಡಪ್ಪ ಈಗ ಕೊಟ್ರ ಮಿಕ್ಕಿದ ಗಡಿ ಅದ ಅದ ಇದ ಐತದ ಯಾಕಂದ್ರ ಏನ ನಮ್ಮ ದೈವ ಹೆಂಗೆ ಗೊತ್ತದಲ್ರಿ ಹಿಂಗೆ ಹಿರಿಯಾರ ಸುಮ್ಮಕೊಂಡಿರ್ಲಿಲ್ಲ ದಿನನಿತ್ಯ ಮಾತು ಮಾತಾಡ್ಸೋ ಪದ್ಧತಿ ಹಾದಿ ಹಿಡದು ಬರ್ತಿದ್ದ ಏನು ದಿವಸ ಹುಡುಗ ಚಲೋ ಬರ್ತಿತ್ತು ಹಿಂದೇನಾತು ಇದಕ್ಕೆ ಆ ಹಿಂದೆನಾತು ಹಿಂಗೆಲ್ಲ ಅರ್ವಿ ಕಳ ತಿರ್ಗಲಾತಿ ಉಪಾಯದ ಇದ್ ಬಗಲಾಗ ಒಂದು ಹೋರಿ ಕರ ಇಟ್ಕೊಂಡು ಆ ಹಿಂಗ್ಯಾಕತ್ ಕೇಳೋಣ ಬರಿ ಅಂತ ಹೇಳಿ ಇವ್ರು ಏನಂದ್ರು ಏನಾಯ್ತಾರ ಹಿರಿಯಾರ ಏ ತಮ್ಮ ಸುರೇಶ ಆ ಇದು ಹಿಂಗ್ಯಾಕೋ ಅವಾಗ ಏನು ಹೇಳ್ತಾನ ನೀವು ಸುರೇಶ ಇದ ನಾನ್ ಹೋರಿ ಹೌರಂದ್ರು ಏನಾದ್ರು ಭೌಷೆ ತಿಳಿ ಬಿಟದ ಬಿಟ್ಟದ ಹಾ ಆ ಮುಂದಕ್ಕೆ ಮುಂದುಕ ಬಂದ್ರೆ ಹಂಗ ಬರ್ಕೋದು ಬರ್ಕೋತ ಏ ತಮ್ಮ ಇದೆ ಹಿಂಗ್ಯಾಕ ಮತ್ತೆ ಏನು ಹೇಳ್ತಾನೆ ಇದೆ ನಾನು ಹೋರಿರಿ ಇದು ನಾನು ಹೋರಿ ಅನುಕೂತ ಬಂದ ಏನಾದ್ರು ಕಾಕಾ ತ ನೋಡಿ ಹೋರಿಕರ ಸಾಣದಿತ್ ಬಿಡುವ ನೋಡ್ಲಕ್ಕೆ ಹೋಗಿ ದನಕ ಕಾಯಲಿ ಇರ್ಲಿ ಹೀ ಹಾ ಮಾರ್ಕ ಹಂಗ ಬಂದ ಮನಿಗೆ ನಟ ನಡೋ ಊರಾಗಿವನ ಮನಿ ಇತ್ತು ಏನಾದ್ರು ಮನಿ ಬಳಗೆ ಹೆಣತಿದ ಒಂದು ಪದ್ಧತಿ ತರಿ ಆ ಏನಿತು ಗಂಡ ಬಂದು ಬೊಲಕ ಒಂದೇ ನೀರು ತುಂಬಿ ಕುಡಿ ಪದ್ಧತಿತ್ತು ಆ ಅವಾಗ ಏನಾಗ್ತಿ ಇದೆ ಗಂಡ ಏನು ಮಾಡ್ತೋ ಬಗಲ ಹೋರಿ ಕರ ಇಟ್ಕೊಂಡು ಬಂದಿತ್ತು ಹಾಂಟಿ ಒಂದೇ ನೀರು ತಗೊಂಡ ಹೊರಸಲದಾಟಿ ವರ್ಗ ಬಂದಳು ಏನಾಯಿತು ಇದರ ಅವತಾರ ನೋಡಿ ಇದನ ಬೋಳೆ ಶಂಕರ್ನ ಏನಾತರ ಹಾಂಟಿ ಅಯ್ಯ ರೀ ಇದೆ ಹಿಂಗ್ಯಾಕರಿ ಅವಾಗ ಏನಂತ ನೀವು ಸುರೇಶ ಮಾತಾ ಏ ಇಂದ ಹುಟ್ಟೈತು ನಾನು ಹೋರಿ ಅಟ ನೇಟ್ ಐತಿತಿ ನೀವು ಅಲ್ಲ ಆ ಇದಿಂದ ಹುಟ್ಟಿದ ನೋಡಿ ಎಟ್ ನೀಟ ಐತಿ ಚೆಂದಳು ಅಂದಿವ ಆ ಆ ಅವಾಗ ಏನ್ ತಿನ್ನನ್ ಬೇಕ್ರಿ ಏನಪ್ಪಾ ಹೆರತಿ ಹಾಟು ಕುಡ್ದದ್ದು ಯಾಕ ಈ ಬಗ್ಲನ ಹೋಳಿಗೆ ಬ್ಯಾಂಕ್ ಹೆಚ್ಚು ಮೊದಲು ಇದನ್ನ ನೋಡ್ಕೋ ನಿ ಬದ್ಯಾಗಿನ ಹೋರಿ ಏ ಅವಾಗ ಇವು ಬೇಕ್ರಿ ಅವಾಗ ಏನಪ್ಪ ನೀವು ಸುರೇಶ ಮಾತಾ ಏ ಈಗ ಯಾರು ನೋಡಿಲ್ಲ ಪಾಟ್ನ ಒಂದು ಪಡ್ಕಿತಾ ಸುತಕ್ಕೋತನ ಅಂದಿವ ಹೂ ಊರ ಮಂದಿ ಏನ ರಂಗ ಹೊಡ್ದ ನನ್ರ ಕಡೆ ಆ ಕಡೆ ಎಲ್ಲ ನಿನ್ದ ನಿನ್ನ ನಿನ್ ಆಗಲ ಕಾತಿ ಬಿದ್ದಾವ್ ಅದನ್ನ ವಿಚಾರ ಮಾಡ್ಕೋರವ್ ಮಂದಿ ಆಗಲಾ ನೋಣ ತೆಗಿಬೇಡ ಯಾಕಂದ್ರ ಶಾನೆ ಅದನ್ರಿ ಅವನು ಏನ್ ಹೇಳನ್ರಿ ಏನ್ ಹೇಳ ಯಾಕೆ ಕ್ಯಾಲಿ ಒಳಗೆ ಹೇಳತ್ತ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಯಾರಿಗೆ ಪ್ರೇಮ ಮಾಡಿ ನೀನು ಕೃಷ್ಣನ ನಂಬಿ ಬಂದಿದ್ದ ಅರ್ಜುನ ಭೀ ನಿನ್ನ ಕೃಷ್ಣನ ಅರ್ಜುನಗ ದುರ್ಯೋಧನಗ ಸಹಾಯ ಮಾಡಬೇಕಾಗಿತ್ತು ನೀನು ಏಕ ಮನಸ್ಸಿನ ಇಚ್ಛಾಲೆ ಹೌದೌದ್ರಿ ಒಂದಾನೊಂದ್ ಟೈಮ್ ಕವರಿಗೆ ಪಾಂಡವರಿಗೆ ಯುದ್ಧ ನಡೆಯುವಂತ ಟೈಮ್ ಭೀಮಗ ದುರ್ಯೋಧನಗ ಯುದ್ಧ ನಡೆದಿತ್ತು ಯುದ್ಧ ನಡೆದಿತ್ತು ನಿನ್ನ ಕಪಟ ನಾಟಿ ಕೃಷ್ಣ ಸುಮ್ ಹೊಂಡಿಲಿಲ್ಲ ಏನ್ ಮಾಡಿದ ದುರ್ಯೋಧನ ಭೀ ನಿನ್ನ ನಿನ್ನ ನಂಬಿದ್ದೀ ಅರ್ಜುನ್ ತಳ ಕೂತ್ಕೊಂಡ ಏ ಭೀಮಾ ಆ ದುರ್ಯೋಧನಾಗಡಿಬೇಡ ಅವನ ತೊಡ್ಯಾಗ ಅವನ ಐತಿ ಗದ್ದದಲ್ಲಿ ಅವ್ನ ತೊಡಿಗೆ ಹೊಡೆದ್ ಬಿಡು ಅವ್ನ ಅವಾಗ ಮುಂದ ನಿಂತ ಲಡಾಯಿ ಮಾಡೋ ಹಿಂದ ನಿಂತು ಬೇನಿಗೆ ಚೂರಿ ಹಾಕೋ ಹೋಗಬೇಡ ಮಾಡ್ಲಾಕ್ ಹೋಗ್ಬೇಡ ಯಾಕಂದ್ರ ಯಾಕ್ರಿ ನೋಡುನು ಬಹಳ ಶಾನೆ ಹೊಸಾದೊಂದು ಕ್ಯಾಲಿ ತಗದು ಕೊಟ್ಟ ಬಿಡು